ಆ, ಸ್ನೇಹಿತರೆ ನಮಸ್ತೆ. ಇವತ್ತೊಂದು ಮುಖ್ಯವಾದಂಥ ವಿಷಯ ಏನಪ್ಪ ಅಂತಂದರೆ, ಇವತ್ತು ನಮ್ಮ ದೇಶದಲ್ಲಿ ದಿನದಿಂದ ದಿನಕ್ಕೆ ಅನಾಥ ಆಶ್ರಮಗಳು, ಇಂಗ್ಲೀಷ್ನಲ್ಲಿ old old age home ಅಂತ ಹೇಳ್ತಾರೆ, ಇವು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾಯಿದ್ದಾವೆ. ಇದಕ್ಕೆ ಕಾರಣ ಏನಪ್ಪ ಅಂತಂದರೆ, ಅದಕ್ಕೆ ನಾವೇ ಕಾರಣ, ಮೂಲ ಕಾರಣ ನಾವೇ. ಹೇಗೆ ಇದು ಕಾರಣಪ್ಪ ಅಂತಂದರೆ, ನಮ್ಮ ಮಕ್ಕಳನ್ನು ಎರಡು ಮೂರು ವರ್ಷಗಳ ಮಕ್ಕಳನ್ನು ತೊಗೊಂಡೋಗಿ ನಾವು ಹಾಸ್ಟೆಲ್ನಲ್ಲಿ ಬಿಟ್ಟು ಬರ್ತೇವೆ. ನಮಗೆ ಮಕ್ಕಳಿಗೆ ಯಾವುದೇ ರೀತಿ ಸಂಬಂಧ ಇರೋದಿಲ್ಲ. ಆ ಮಕ್ಕಳು ದೊಡ್ಡವಾದ ತನಕ ಹಾಸ್ಟೆಲ್ನಲ್ಲಿ ಓದ್ತಾರೆ. ಕಡೆಗೆ ಅವ್ರು ಏನು ಮಾಡ್ತಾರೆ ಅಂತಂದರೆ, ದೊಡ್ಡವರಾಗ್ತಾರೆ, ಒಂದು ಒಳ್ಳೆಯ ಜಾಬ್ ನೋಡ್ಕೋತಾರೆ, ಮದುವೆ ಮಾಡ್ಕೋತಾರೆ. ಆ ಮದುವೆ ಮಾಡ್ಕೊಂಡ್ರೆ ಯಾವ ರೀತಿ ಮದುವೆ ಮಾಡ್ಕೋತಾರೆ ಅಂತಂದರೆ, ಆ ಜಾಬ್ ಇರುವಂತಹ ಒಂದು ಹುಡುಗಿಗೆ ಮದುವೆ ಮಾಡ್ಕೋತಾರೆ. ಆಯಿತು, ಅವ್ರವ್ರು ಬಿಜಿ ಆಗಿಬಿಡ್ತಾರೆ. ಈ ಕಡೆ ತಂದೆ ತಾಯಿಗಳನ್ನು ಸಹ ನೋಡೋಂಗಿಲ್ಲ ಅವರು. ಅವ್ರೇನು ಮಾಡ್ತಾರೆ, ತಂದೆ ತಾಯಿಗಳಿಗೆ old age age ಹೋಮ್ನಲ್ಲಿ ಹಾಕಿಬಿಡ್ತಾರೆ. ನೋಡಿ, ನಾವು ಮಾಡಿದ ತಪ್ಪಿಗೆ ಕರ್ಮ ನಮಗೆ ರಿಟರ್ನ್ ರಿಟರ್ನ್ ಆಗುತ್ತೆ. ಹಾಗಾಗಿ ಇವತ್ತು ನಮ್ಮ ಮಕ್ಕಳಿಗೆ ನಮ್ಮ ಪಕ್ಕದಲ್ಲಿ ಇಟ್ಟುಕೊಂಡು ಓದಿಸುವಂಥ ಕೆಲಸ ಮಾಡಬೇಕು. ಅವ್ರಿಗೂ ಸಹ ಗೊತ್ತಾಗುತ್ತೆ, ನಮ್ಮ ತಂದೆ ತಾಯಿ ಇದ್ದಾರೆ, ನಮ್ಮ ಬಂಧು ಬಳಗ ಇದೆ ಅಂತ ಗೊತ್ತಾಗುತ್ತೆ. ಇಲ್ಲದೆ ಹೋದರೆ ನಾವು ಯಾವ ರೀತಿ ಹಾಸ್ಟೆಲ್ ಹಾಸ್ಟೆಲ್ಗೆ ಬಿಡ್ತೇವೋ ಮಕ್ಕಳಿಗೆ, ಅದೇ ರೀತಿ ತೊಗೊಂಡೋಗಿ old age ಹೋಮ್ನಲ್ಲಿ ನಮ್ಗೆ ಬಿಡ್ತಾರೆ. ಅನಾಥಾಶ್ರಮಗಳಲ್ಲಿ ನಮ್ಮ ಮಕ್ಕಳು ನಮ್ಮ ಮಕ್ಕಳು ನಮಗೆ ಬಿಡ್ತಾರೆ. ಹಾಗಾಗಿ ದಯಮಾಡಿ ಆದಷ್ಟು ಪೋಷಕರು ತಮ್ಮ ಮಕ್ಕಳನ್ನು ತಮ್ಮ ಪಕ್ಕದಲ್ಲಿ ಇಟ್ಕೊಂಡು ಇಟ್ಟುಕೊಂಡು ಶಾಲೆ ಓದಿಸುವಂಥ ಕೆಲಸ ಮಾಡಿ ಅಂತ ಹೇಳ ಹೇಳಕ್ಕೆ ಇಷ್ಟಪಡ್ತೇನೆ.